ಲೋಕಸಭಾ ಚುನಾವಣೆ ಹಿನ್ನೆಲೆ ವಿಜಯಪುರ ಲೋಕಸಭಾ ಚುನಾವಣೆಗೆ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ನಾಮಪತ್ರ ಸಲ್ಲಿಸಿದರು. ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾ ಚುನಾವಣಾಧಿಕಾರಿ ಟಿ ಭೂಬಾಲನ್ಗೆ ನಾಯ್ಕ್ ನಾಮಪತ್ರ ಸಲ್ಲಿಸಿದರು. ಇದಕ್ಕೂ ಮೊದಲು ನಗರದ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದರು. ಈ ವೇಳೆ ಬಾಬು ರಾಜೇಂದ್ರ ನಾಯ್ಕ್ ಬೆಂಬಲಿಗರು ಇದ್ದರು.
भारत माता की बोलो माता की बोलो भारत माता की बोलो भारत माता की बोलो भारत माता। ವಿಜಯಪುರ ಸ್ವಾಭಿಮಾನಿಯ ಜನತೆಯ ಪರವಾಗಿ, ವಿಜಯಪುರದ ಸಮಗ್ರ ಅಭಿವೃದ್ಧಿಗಾಗಿ, ವಿಜಯಪುರದ ಯುವಕರಿಗೆ ನ್ಯಾಯವನ್ನು ಒದಗಿಸುವ ಸಲುವಾಗಿ, ವಿಜಯಪುರ ಜನತೆಯ ರೈತರ ಸುಭಿಕ್ಷತೆಗಾಗಿ, ವಿಜಯಪುರ ಜಿಲ್ಲೆಯ ಸಮಗ್ರ ನೀರಾವರಿಗಾಗಿ ನಾನು ಇಂದು ಸ್ವಾಭಿಮಾನಿ ಮತದಾರ ಬಂಧುಗಳ ಒಂದು ಗುರುತಾಗಿ ಇವತ್ತು ಚುನಾವಣೆಗೆ ನಿಲ್ತಾ ಇದ್ದೇನೆ. ಗ್ರಾಮದ ಅಧಿಪತಿಯಾದಂತಹ ಸಿದ್ದೇಶ್ವರ ಸ್ವಾಮಿಯ ಒಂದು ಪೂಜೆ ಮಾಡಿ, ಗೋಮಾತೆಯ ಪೂಜೆ ಮಾಡಿ, ಅವರೆಲ್ಲ ಆಶೀರ್ವಾದ ಪಡೆದುಕೊಂಡು ಇವತ್ತು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾನು ಸ್ವಾಭಿಮಾನಿ ವಿಜಯಪುರ ಜಿಲ್ಲೆಯ ಮತದಾರ ಬಂಧುಗಳ ಪರವಾಗಿ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಹೋರಾಟ ಅಸಮರ್ಥ ಅಭ್ಯರ್ಥಿಯ ವಿರುದ್ಧ, ಪಕ್ಷದ ವಿರುದ್ಧ ಅಲ್ಲ. ನನ್ನ ವಿಶ್ವಾಸ ಈಗಾದರೂ ಕೂಡ ನನ್ನ ಪಕ್ಷದ ಮುಖಂಡರ ಮೇಲಿದೆ. ಹತ್ತೊಂಬತ್ತನೇ ತಾರೀಕಿನವರೆಗೂ ಕೂಡ ಅವಕಾಶವಿದೆ. ಅಭ್ಯರ್ಥಿ ಬದಲಾವಣೆ ಮಾಡಿ ವಿಜಯಪುರ ಜಿಲ್ಲೆಗೆ ನ್ಯಾಯವನ್ನು ಒದಗಿಸ್ತಾರೆ ಅಂತ ಭರವಸೆ ಅವರ ಮೇಲೆ ಇಟ್ಟಿದ್ದೇನೆ. ಆ ಒಂದು ಭರವಸೆಯನ್ನು ಈಡೇರಿಸಲಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡಿದ್ದೇನೆ.
ನೀವೊಬ್ಬ ಬಿ ಜೆ ಪಿ ಕಾರ್ಯಕರ್ತ, ಮತ್ತು ಯಾಕೆ ಸಲ್ಲಿಸ ನಾಮಪತ್ರ ಸಲ್ಲಿಸ್ಕೊಂಡ್ರಿ?
ಬಿಜೆಪಿಯ ಕಾರ್ಯಕರ್ತನಾಗಿ, ಬಿಜೆಪಿಯ ಕಾರ್ಯಕರ್ತರ ಒಡಲಿನ ಕೂಗಾಗಿ, ವಿಜಯಪುರ ಜಿಲ್ಲೆಯ ಸಮಸ್ತ ವಿಜಯಪುರ ಕಾರ್ಯಕರ್ತರ ಕೂಗಾಗಿ ನಾನು ಅವರ ಪ್ರತಿನಿಧಿಯಾಗಿ ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ.
ನೀವೊಬ್ಬ ಎಂ ಪಿ ಆಕೇಶನ್ ಸೇವೆ ಮಾಡ್ಬೇಕಂತ ಅನ್ಕೇಶಿಂದ ನಾಮಪತ್ರ ಸಲ್ಲಿಸಲಾಕತ್ತೀರಿ, ಏನು ಬಿ ಜೆ ಪಿ ವಿರುದ್ಧ ಮಾಡ್ಲಾಕತ್ತೀರಿ?
ವಿಜಯಪುರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೋಸ್ಕರವಾಗಿ ನಾನು ನನ್ನ ಲೋಕಸಭಾ ಮತಕ್ಷೇತ್ರಕ್ಕೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ.
ನಿಮ್ಗೆ ಗೆಲ್ಲುದು ಚಾನ್ಸ್ ಎಷ್ಟಿತ್ರಿ?
ನೂರಕ್ಕೆ ನೂರಷ್ಟು ವಿಜಯಪುರ ಜಿಲ್ಲೆಯ ಸ್ವಾಭಿಮಾನಿ ಮತದಾರ ಬಂಧುಗಳನ್ನು ಜೊತೆಗಿದ್ದಾರೆ. ಕೆಲವು ಶತಸಿದ್ಧ ಅಂತಹ ಅಸಮರ್ಥ ಅಭ್ಯರ್ಥಿಗಳ ಜನರು ಪಾಠ ಕಲಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ತಮ್ಮ ಹೆಸರು ಹೇಳಿ ಸರ್.
ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್.
ವಿಜಯಪುರ ಸ್ವಾಭಿಮಾನಿಯ ಜನತೆಯ ಪರವಾಗಿ, ವಿಜಯಪುರದ ಸಮಗ್ರ ಅಭಿವೃದ್ಧಿಗಾಗಿ, ವಿಜಯಪುರದ ಯುವಕರಿಗೆ ನ್ಯಾಯವನ್ನು ಒದಗಿಸುವ ಪರವಾಗಿ, ವಿಜಯಪುರ ಜನತೆಯ ರೈತರ ಸುಭಿಕ್ಷತೆಗಾಗಿ, ವಿಜಯಪುರ ಜಿಲ್ಲೆಯ ಸಮಗ್ರ ನೀರಾವರಿಗಾಗಿ ನಾನು ಇಂದು ಸ್ವಾಭಿಮಾನಿ ಮತದಾರ ಬಂಧುಗಳ ಒಂದು ಗುರುತಾಗಿ ಇವತ್ತು ಚುನಾವಣೆಗೆ ನಿಲ್ತಾ ಇದ್ದೇನೆ. ಗ್ರಾಮದ ಅಧಿಪತಿಯಾದಂತಹ ಸಿದ್ದೇಶ್ವರ ಸ್ವಾಮಿಯ ಒಂದು ಪೂಜೆ ಮಾಡಿ, ಗೋಮಾತೆಯ ಪೂಜೆ ಮಾಡಿ ಅವರೆಲ್ಲ ಆಶೀರ್ವಾದ ಪಡೆದುಕೊಂಡು ಇವತ್ತು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾನು ಸ್ವಾಭಿಮಾನಿ ವಿಜಯಪುರ ಜಿಲ್ಲೆಯ ಮತದಾರ ಬಂಧುಗಳ ಪರವಾಗಿ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಹೋರಾಟ ಅಸಮರ್ಥ ಅಭ್ಯರ್ಥಿಯ ವಿರುದ್ಧ, ಪಕ್ಷದ ವಿರುದ್ಧ ಅಲ್ಲ. ನನ್ನ ವಿಶ್ವಾಸ ಈಗಾದರೂ ಕೂಡ ನನ್ನ ಪಕ್ಷದ ಮುಖಂಡರ ಮೇಲಿದೆ. ಹತ್ತೊಂಬತ್ತನೇ ತಾರೀಕಿನವರೆಗೂ ಕೂಡ ಅವಕಾಶವಿದೆ. ಅಭ್ಯರ್ಥಿ ಬದಲಾವಣೆ ಮಾಡಿ ವಿಜಯಪುರ ಜಿಲ್ಲೆಗೆ ನ್ಯಾಯವನ್ನು ಒದಗಿಸ್ತಾರೆ ಅಂತ ಭರವಸೆ ಅವರ ಮೇಲೆ ಇಟ್ಟಿದ್ದೇನೆ. ಆ ಒಂದು ಭರವಸೆಯನ್ನು ಈಡೇರಿಸಲಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡಿದ್ದೇನೆ.
ನೀವೊಬ್ಬ ಬಿ ಜೆ ಪಿ ಕಾರ್ಯಕರ್ತ, ಮತ್ತು ಯಾಕೆ ಸಲ್ಲಿಸ ನಾಮಪತ್ರ ಸಲ್ಲಿಸ್ಕೊಂಡ್ರಿ?
ಬಿಜೆಪಿಯ ಕಾರ್ಯಕರ್ತನಾಗಿ, ಬಿಜೆಪಿಯ ಕಾರ್ಯಕರ್ತರ ಒಡಲಿನ ಕೂಗಾಗಿ, ವಿಜಯಪುರ ಜಿಲ್ಲೆಯ ಸಮಸ್ತ ವಿಜಯಪುರ ಕಾರ್ಯಕರ್ತರ ಕೂಗಾಗಿ ನಾನು ಅವರ ಪ್ರತಿನಿಧಿಯಾಗಿ ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ.
ನೀವೊಬ್ಬ ಎಂ ಪಿ ಆಕೇಶನ್ ಸೇವೆ ಮಾಡ್ಬೇಕಂತ ಅನ್ಕೇಶಿಂದ ನಾಮಪತ್ರ ಸಲ್ಲಿಸಲಾಕತ್ತೀರಿ, ಏನು ಬಿ ಜೆ ಪಿ ವಿರುದ್ಧ ಮಾಡ್ಲಾಕತ್ತೀರಿ?
ವಿಜಯಪುರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೋಸ್ಕರವಾಗಿ ನಾನು ನನ್ನ ಲೋಕಸಭಾ ಮತಕ್ಷೇತ್ರಕ್ಕೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ.
ನಿಮ್ಗೆ ಗೆಲ್ಲುದು ಚಾನ್ಸ್ ಎಷ್ಟಿತ್ರಿ?
ನೂರಕ್ಕೆ ನೂರಷ್ಟು ವಿಜಯಪುರ ಜಿಲ್ಲೆಯ ಸ್ವಾಭಿಮಾನಿ ಮತದಾರ ಬಂಧುಗಳನ್ನು ಜೊತೆಗಿದ್ದಾರೆ. ಕೆಲವು ಶತಸಿದ್ಧ ಅಂತಹ ಅಸಮರ್ಥ ಅಭ್ಯರ್ಥಿಗಳ ಜನರು ಪಾಠ ಕಲಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ತಮ್ಮ ಹೆಸರು ಹೇಳಿ ಸರ್.
ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್.